ಕೂಡ ಹೇಳಿ.
Okay, for me, to be honest, I always wanted to, English ಅಲ್ಲಿ ಮಾತಾಡಿದ್ರೆ ಓಕೆನಾ?
You can continue in Kannada also.
ಕನ್ನಡನೇ ಓಕೆನಾ?
I
ಸರಿ, no, because I thought English paper, so you fine.
No, it's fine.
ಕನ್ನಡನೇ ಕೇಳ್ಬಿಡಿ ಪ್ರತಿಭಾ ಅವರಿಗೆ.
ಹಾ ಸರಿ, ನನ್ಗೇನಂದ್ರೆ ನನಗೆ ಫಸ್ಟ್ ಇಂದಾನು ಇವನ್ ಸಿನಿಮಾಗೆ ಬರ್ಬೇಕು ಅಂದಾಗ ನಾನು ಫಸ್ಟ್ ಇಂದಾನು ಸಂತೋಷ್ ಸರ್ ಜೊತೆ ಕೆಲಸ ಮಾಡ್ಬೇಕು ಅಂತ ನಂಗೆ ಸಖತ್ ಆಸೆ ಆಯ್ತು. ಇನ್ಫ್ಯಾಕ್ಟ್ ಅವಾಗ್ಲೇ ಸುಮಾರು ಒಂದು 4-5 ವರ್ಷದ ಮುಂಚೆನೆ ಸರ್ ಹತ್ರನೂ ನಾನು ಮಾತಾಡಿದ್ದೆ, ಸರ್ ಏನಾದ್ರು ಲೈನ್ ಇದೆ, ಯಾವಾಗಾದ್ರು ಸಿನಿಮಾ ಮಾಡೋಣ ಅಂತ. ಈ ಸೈಡ್ ಹೌದು, ಏನಾದ್ರು ಲೈನ್ ಬಂದ್ರೆ ಹೇಳ್ತೀನಿ ನೋಡೋಣ, ಮುಂದೆ ಯಾವ್ದಾದ್ರು ಮಾಡೋಣ. ನಾನು ಅವಾಗ ನಮ್ಮ ಚಿಕ್ಕಪ್ಪನ ಸಿನಿಮಾ ಯುವರತ್ನ ಸಿನಿಮಾ ನಡೀತಿತ್ತು, ಆ ಟೈಮಲ್ಲಿ ಹೇಳಿದ್ದೆ. ಅಂಡ್ ಎಲ್ಲ ಕೂಡ್ ಬಂತು, ಇವಾಗ ಜೊತೆಗಾಗಿ ಸಿನಿಮಾ ಮಾಡ್ತಾ ಇದೀವಿ. ಅಂಡ್ ಪರ್ಸನಲ್ ನನ್ಗೆ ಇನ್ಫ್ಯಾಕ್ಟ್ ನಾನ್ ಸಿನಿಮಾ ನೋಡಕ್ ಹೋಗೋದೇ ಫಾರ್ ಎಂಟರ್ಟೈನ್ಮೆಂಟ್. ಅಂದ್ರೆ ಆ 2.5 ಗಂಟೆ 3 ಗಂಟೆ ಆಗ್ಲಿ ಕಂಪ್ಲೀಟ್ ಆಗಿ ಎಲ್ಲದನ್ನು ಮರ್ತ್ಬಿಡ್ಬೇಕು ಅಂತ.
Correct, but that definition of entertainment is changing, no, constantly. That's what I wanted to ask.
So ಈ ಸಿನಿಮಾ ಎಸ್ಪೆಷಲಿ ನನ್ಗೇನ್ ಅನ್ಸುತ್ತೆ, ಎಲ್ಲ ಆಸ್ಪೆಕ್ಟ್ಸು ಇರುತ್ತೆ. ಕಂಟೆಂಟ್ ಓರಿಯೆಂಟೆಡ್ ಇದೆ, ಎಂಟರ್ಟೈನ್ಮೆಂಟ್ ಎಲಿಮೆಂಟ್ಸ್ ಇದೆ, ಮೆಸೇಜ್ ಇದೆ, ಫ್ಯಾಮಿಲಿ ಬಾಂಡಿಂಗ್, ಇಮೋಷನ್ಸ್ ತುಂಬಾ ಇದೆ. ನನ್ನ ಪ್ರಕಾರ ಪ್ರತಿಯೊಬ್ಬರಿಗೂ ಈ ಸಿನಿಮಾಲಿ ಯಾವ್ದೋ ಒಂದು ಟೇಕ್ ಅವೇ ಇದೆ.
ನೀವೇ ಡಬ್ ಮಾಡಿದ್ದೀರಾ?
ಖಂಡಿತ ನಾನೇ ಡಬ್ ಮಾಡಿದ್ದೀನಿ
ಈಗ ನಿಮಗೆ ಡ್ಯಾನ್ಸ್ ಮತ್ತು ಫೈಟಲ್ಲಿ ರೋಲ್ ಮಾಡೆಲ್ ಅಂತ ಬಂದಾಗ ಯಾರ ಹೆಸರು ಹೇಳ್ತೀರಿ?
ಸರ್. ಡೆಫಿನೆಟ್ಲಿ ನಿಮ್ಗೆ ಎಲ್ರೂ ಬಾಯಲ್ಲಿ ಹೆಸರು ಬರೋದೇ ನಮ್ ಚಿಕ್ಕಪ್ಪನ ಹೆಸರು. ಅಂಡ್ ನಮ್ ದೊಡ್ಡಪ್ಪ ನಾನು ತುಂಬಾ ಅಬ್ಸರ್ವ್ ಮಾಡ್ತೀನಿ, ಯಾಕಂದ್ರೆ ಅವ್ರ ಕೆಲವು ಸ್ಟೈಲಿಂಗ್ಸ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ಇಬ್ರದ್ದು ಅವ್ರ ಓನ್ ಪರ್ಸನಾಲಿಟೀಸ್ ಇದೆ. ಬಟ್ ನನ್ಗೂನು ಮುಂಚೆಯಿಂದ ಏನಂದ್ರೆ ಯಾವತ್ತಿದ್ರು ಅವ್ರನ್ನ ಕಾಪಿ ಮಾಡ್ಬೇಕು ಅಂತ ನನ್ನ ಮನ್ಸಲ್ಲಿ ಇಲ್ವೇ ಇಲ್ಲ ಸರ್. ನನ್ಗೆ ಇನ್ಫ್ಯಾಕ್ಟ್ ಸರ್ ಆಗ್ಲಿ, ನಮ್ ಟೀಮ್ ಆಗ್ಲಿ, ನಮ್ Arjun master, fight master, choreographer Mohan master, specific ಆಗಿ ನನ್ಗೆ ಯಾವ್ದು ಸೂಟ್ ಆಗುತ್ತೆ, ನನ್ಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ನಾವು ರಿಹರ್ಸಲ್ಸ್ ಮಾಡಿದಾಗ ಅದನ್ನ ಐಡೆಂಟಿಫೈ ಮಾಡ್ಕೊಂಡು ಅದನ್ನ ನಾವು ಫಿಲ್ಮ್ ಅಲ್ಲಿ ಹಾಕಿದ್ದೀವಿ.
ಸರ್, ಅಣ್ಣನ ಸಜೆಷನ್ಸ್.
ನಮ್ಮ ಅಣ್ಣ, ನಾನು ಫಸ್ಟ್ ಇಂದಾನು ನಾನು ಎಲ್ಲಾ ವಿಷಯದಲ್ಲೂ ಡಿಸ್ಕಸ್ ಮಾಡ್ತೀನಿ ನಮ್ಮ ಅಣ್ಣನ ಜೊತೆ. ಇನ್ಫ್ಯಾಕ್ಟ್ ನಾನು ಫಿಲ್ಮ್ಗೋಸ್ಕರ ನಾನು ಟ್ರೈನಿಂಗ್ ಶುರು ಮಾಡಿದಾಗ್ಲೂ ಅವ್ನು ಮಾಡಿದ ಮಿಸ್ಟೇಕ್ಸ್ ನ, ಅವ್ನ ಆಕ್ಟಿಂಗ್ ನ ಹೆಂಗ್ ಇಂಪ್ರೂವ್ ಮಾಡ್ಕೊಂಡು ಆ ಎಲ್ಲ ಟಿಪ್ಸ್ ನನಗೆ ಹೇಳ್ತೀನಿ. ನಾನು ಇವಾಗ್ಲೂ ಯಾವ್ದಾದ್ರು ಸೀನ್ ಇದ್ರೆ ನಾನು ಯಾವಾಗ್ಲೂ ಅವನ್ನ ಸಜೆಷನ್ಸ್ ಕೇಳ್ತಾ ಇರ್ತೀನಿ. ಅವ್ನು ರೆಗ್ಯುಲರ್ ಆಗಿ ಹೇಳ್ತಾನೆ ಅದನ್ನ.
ಇಲ್ಲಿ ನಿಮ್ಮ ಮಿಸ್ಟೇಕ್.